ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಕೆಲವೊಂದಿಷ್ಟು, ಎಲ್ಲ ತಾಯಂದ್ರೆ ಹಂಗೆ ಇರ್ತಾರಂತ ಹೇಳೋದಿಲ್ಲ. ಕೆಲವೊಂದಿಷ್ಟು ಮಂದಿಗೆ ಆ ಮಕ್ಕಳಿಗೆ ಏನಾರು ಮಾಡಿ ಡಬ್ಬಿ ಒಳಗೆ ಹಾಕಿ ಕಟ್ಟುವಷ್ಟು ಪುರ್ಸೊತ್ತಿರೋದಿಲ್ಲ. 10 ರೂಪಾಯಿ ಕೊಟ್ಟೆ, ಉಮೇಶ್ ಅಂಗಡಿಯಾಗ ಎರಡು ಇಡ್ಲಿ ಹಾಕಿಸ್ಕೊಂಡು ಹೋಗ್ಬಿಡ ಬಾಕ್ಸ್ನಾಗ. 5 ವರ್ಷ ಆಗಿಲ್ಲ, ಚಾದ ಅಂಗಡಿ ನೋಡ್ತಾರೆ. ಹಿಂದೊಂದು ಗೌರವ ಇತ್ತು, ಯಾವರ ಹಿರಿಯ ಚಾದ ಅಂಗಡಿಯಾಗ ಅದಾನಂದ್ರೆ ಒಬ್ನು ಹೆಜ್ಜೆ ಇಡ್ತಿದ್ದಿಲ್ಲ ಅಲ್ಲಿ. ಏಯ್, ಅಲ್ಲಿ ಗೌಡ್ರು ಅದಾರ, ಅವ್ರು ಹೋಗ್ಯಾರ ಇತ್ತ ಬರ್ತಿದ್ರು. ಈಗ ನಿಮ್ಮ ಬಾಜು ಟೇಬಲ್ಕ ಬಂದು ಕುಂದಿರ್ತಾರೆ. ಹ? ಇನ್ನೂ 8 ವಯಸ್ಸಾಗಿಲ್ಲ, ಬೈಕ್ ಮೇಲೆ ಅಡ್ಡಾಡೋದು ಕಲಿಸಿದೆ. ಇನ್ನೂ 5-6 ವರ್ಷ ಆಗಿಲ್ಲ, ಅವ್ನ ಹೋಟೆಲ್ ಪರಿಚಯ ಆತು. ಮತ್ತೆ SSLC ಬಂದ್ಮೇಲೆ ಒಂದು ಬೈಕ್ ಕೇಳವ, ದಾಬಾ ದುಡ್ಡಕ್ಕೆ ಹೋಗವ ಅವ. ಹೋಗೋದೇನ್ ಮಾಡ್ಯಾನ? ನೀವು ಯಾವಾಗ ಸುತ್ತಿ ಇಟ್ಟಿರಿ ಅವಂಗಿದನ್ನ? ಯಾರ್ ತಪ್ಪು? ನಾವು ನೋವು ಬ್ಯಾನಿ ಏನ್ ಅನ್ನೋದು ಅವ್ರಿಗೆ ತೋರಿಸ್ಕೊಟ್ಟಿಲ್ಲ. ನೀವು ಹಿಂದಿನ ಏನಾರ ಪರಿಸ್ಥಿತಿ ನೋಡಿದ್ರಿ ಅಂದ್ರೆ, ಇಲ್ಲೆಲ್ಲ ಹಿರಿಯರು ಅದಾರ, ಇವ್ರಿಗೆ ಅರ್ಥ ಆಕೈತಿ. ನೀರ ಇಷ್ಟೆಲ್ಲ ಬಂದಿರ ಹಂಗ ಕೇಳ್ತೇನೆ ನಾನು. ಹುಡುಗರು ಮಾತು ಕೇಳ್ತಾವನ್ರಿ ಮನ್ಯಾಗ? ಪಾಲಕರಿಗೆ ಕೇಳಾಕುಂತೇನೆ, ಕೇಳ್ತಾವ? ಕೇಳೋದಿಲ್ಲ, ಸುಳ್ಳು ಹೇಳಾಕ. ಕೇಳಿದ್ರ ಅವ್ ಮಕ್ಕಳ ಅಲ್ಲ. ಹಂಗೈತಿ ಇವತ್ತಿನ ಜಾಯಮಾನ. ಹಂಗ ಬಿದ್ದು ಬಿಟ್ರ ಅವ್ರ ಫ್ಯಾಷನ್ ಲೋಕಕ್ಕ. ಪರಿಸ್ಥಿತಿ ಹೆಂಗ್ ನೀವ್ ಇದ್ದಂಗ ಅದಾರ ನೋಡ. ಒಂದಕ್ಕೊಂದ್ ಸಂಬಂಧ ಇಲ್ಲ. ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ, ತಾಯಿ ದೇವ ಪೂಜೆಯ ಬಾಮತೆ, ಮಗಳು ಸೌಂದರ್ಯ ಸ್ಪರ್ಧೆಯ ರೂಪವತಿ. ಗುರು ವಿದ್ಯೆಯ ವಿವೇಕ ಸದ್ಗುಣಗಳ ಆಚಾರ್ಯ, ಶಿಷ್ಯ ಅವಿದ್ಯೆ ಅವಿವೇಕ ನಾನಾ ಚಟಗಳ ಚಪಲಾಚಾರ್ಯ. ತಂದೆ ಹಂಗ ಮಗ ಇಲ್ಲ, ಮಗನಂಗ ತಂದೆ ಇಲ್ಲ, ತಾಯಿ ಹಂಗ ಮಗಳಿಲ್ಲ, ಮಗಳಂಗ ತಾಯಿ ಇಲ್ಲ, ಗುರುವಿನಂಗ ಶಿಷ್ಯ ಇಲ್ಲ, ಶಿಷ್ಯನಂಗ ಗುರು ಇಲ್ಲ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಸಮಾಜದಂಗ ನಾವಿಲ್ಲ, ನಮ್ಮಂಗ ಈ ಸಮಾಜ ಇಲ್ಲ. ಇದನ್ನ ಉಷ್ಟು ಲೆಕ್ಕ ತಪ್ಪಿಸ್ದಾರ ಯಾರು ಅಂದ್ರೆ ನಾವ. ಈಗ ಒಂದು 4 ವರ್ಷದ ಹಿಂದೆ ನಮ್ಮ ಮನೆಯೊಳಗ ಒಬ್ರು ಬಾಡಿಗೆ ಇದ್ರು, ಹಳೆ ಮನೆಯೊಳಗ. ಹೊಸ ಮನಿನೂ ಅಲ್ಲೇ ಐತಿ ನಮ್ಮ ಮುಂದ. ಆ ಮನೆಗೆ ಆ ಮನೆಗೆ ಒಂದು 4 ಫೂಟ್ ಅಷ್ಟೇ ಡಿಫ್ರೆನ್ಸ್ ಐತಿ ನಡಕ್. ಒಂದು ವಿಂಡೋ ಐತಿ. ನಮ್ಮ ಮನ್ಯಾಗ ಮಾತಾಡಿದ್ದೆಲ್ಲ ಅಲ್ಲಿ ಕೇಳ್ತೈತಿ, ಅವ್ರ ಮನ್ಯಾಗ ಮಾತಾಡಿದ್ದು ನಮಗೂ ಕೇಳ್ತೈತಿ. ಅವ್ರ ಮನ್ಯಾಗ ದೊಡ್ಡ ಜಗಳ ಹತ್ಬಿಟ್ಟಿತ್ತು. ಮಗ ತೆಗ್ದಾನ ಜಗಳ, ಹಿರಿಯರ್ನ ಕೂಡ್ಸುದ ಅಂದ್ರೆ ಕೂಡ್ಸುದ ಅಂತ. ಹಿರಿಯರ್ನ ಕೂಡ್ಸುದ ನಾಳೆಗೆ ಮುಂಜಾನೆ ತಂದೆ ತಾಯಿ ಜೊತೆ ಜಗಳ ಇದೆ. ಹಿರಿಯರ್ನ ಕೂಡ್ಸುದ ನಾಳೆಗೆ ಅಂದ್ರು. ಮಾರನೇ ದಿವ್ಸ ಒಂದಿಟ್ಟ ಬರ್ರಿ ಸರ್, ನಮ್ಮ ಹುಡುಗ ಜಗಳ ತೆಗ್ದಾನ ಅಂತ ನನ್ ಕರೆದ್ರು. ನಿಮಗಿನ್ನೂ ಹುಡುಗನ ವಯಸ್ಸು ಹೇಳಿಲ್ಲ ನಾ, ಹಿರಿಯತನ ಕೂಡಿಸ್ತಾ ಒಂದು ಐದನೇ ತದಾನವ.
ಐದನೇತ್ತದಾಗ ಮತ್ತೆ ನಮ್ಮ ಮನೆಯೊಳಗ ಬಾಡಿಗೆ ಇದ್ರ ಮತ್ತೆ ಹೋಗಬೇಕಾಕತ್ತಲ್ಲ. ಕರೆದು ಹೋದ್ನಿ, ಏನ್ಪಾ ಏನ್ ನಿಂದು? ಇಲ್ರಿ ಸರ, ಇವಂಗ 15,000 ರೂಪಾಯಿ ಫೋನ್ ಬೇಕು.
ಅಬ್ಬಾ.
ಐದನೇತ್ತದನ್ರಿ 15, ಇದು ಹೆಚ್ಚು ಕಡಿಮೆ ಕರೋನಾ ಮುಗಿಯಾಕ ಬಂದಿತ್ತಲ್ಲ ಆಗಿನ ಟೈಮ್ ಒಳಗೆ, ಆನ್ಲೈನ್ ಕ್ಲಾಸ್ ಏನ್ ಸ್ಟಾರ್ಟ್ ಆಗಿದ್ವಲ್ಲ ಆಗಿನ ಟೈಮ್ ಒಳಗೆ 15,000 ರೂಪಾಯಿ ಫೋನ್ ಬೇಕಂತ. ಅವ್ರವ್ವ 4,000 ರೂಪಾಯಿಕ ಒಂದು ಅರಬಿ ಅಂಗಡಿ ಒಳಗೆ ಕೆಲ್ಸಕ್ಕೆ ಹೋಗಿದ್ಲು ನರ್ಗುಂದಾಗ. ಅವರಪ್ಪ ಒಂದು 6,000 ರೂಪಾಯಿಕ ಕಿರಾಣಿ ಅಂಗಡಿ ಒಳಗೆ ಗಿರಾಕಿ ಕೊಡಾಕ ಅವ ಕೆಲ್ಸಕ್ಕೆ. ಮಗ ಏನ್ ಕೇಳಾಕಂತಾನ, 15,000 ರೂಪಾಯಿ ಫೋನ್. ಅವ ಎಷ್ಟು ರೌದ್ರ ಅವತಾರದೊಳಗೆ ಮಾತಾಡ್ತಿದ್ನಂದ್ರೆ ನನಗೂ ಮಾತಾಡೋದಾಗ್ಲಿಲ್ಲ. ಒಂದ ಪಾಯಿಂಟ್ ಅಂದವ, ಫೋನ್ ಕೊಡ್ಸೋದಾಗ್ಲಿಕ್ಕೆ ನಮ್ಮನ್ನ ಹಡಿಬೇಕು ಯಾಕೆ ಇವ್ರು ಅಂದ. ನಗುದಲ್ಲ, ಯೋಚನೆ ಮಾಡ್ರಿ, ಮಕ್ಳು ಎಲ್ಲಿಗೆ ಬಂದಾರ ಅಂತ, ಇವತ್ತು ಎಲ್ಲಿಗೆ ಬಂದೈತ್ ನಮ್ಮ ಪರಿಸ್ಥಿತಿ ಅಂತ. ಇದನ್ನು ಅಷ್ಟು ದಾರಿ ತಪ್ಪಿಸ್ತವ್ರು ನಾವ. ಒಂದ್ ಮಾತು ಕೇಳಿರ್ ನೀವು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತಿ ಅಂತ. ಯಾವಾಗ ಬಗ್ಗಿಸ್ಬೇಕು, ಯಾವಾಗ ಸಂಸ್ಕಾರ ಕೊಡ್ಬೇಕು, ಆವಾಗ ಕೊಟ್ರಷ್ಟ ಅವ ದಾರಿ ಒಳಗಿರ್ತಾವ. ಅದಿನ್ನೂ ಪ್ರೈಮರಿ ಸ್ಕೂಲಿಗೆ ಹೊಕ್ಕಿರ್ತೈತಿ. ಸ್ಕೂಲ್ ಒಂದು 100 ಮೀಟ್ರ್ ಇರುದಿಲ್ಲ, ಅದನ್ನ ಬೈಕ್ ಮೇಲೆ ಹತ್ತಿಸ್ಕೊಂಡು ಹೋಗುದು. ಹಿಂದ್ ಮಂಗ್ಯಾನ್ ಮೇಲೆ ಹಿಡ್ಕೊಂಡ್ ಹಂಗ ಹಿಡ್ಕೊಂಡು ಹಿಂಗ್ ಕುಂತಿರ್ತೈತಿ. ಸ್ಕೂಲ್ ಬಿಡ್ತೈತೆ ಅನ್ನೋಕನ ಬೈಕ್ ತಗೊಂಡು ಸ್ಕೂಲಿಗೆ ಹೋಗುದು, ಅದನ್ನ ಮತ್ತೆ ಅದ್ರ ಮ್ಯಾಲ ತಗೊಂಡು ಏನು ಅಂದ್ರೆ ಮನೆಗೆ ತಂದು ಕೊಡುದು. ದಿಮಾಕ್ ನಮ್ ಸಾವ್ಕಾರ್ಕಿದೆ. ಏನ್ ಹರ್ಕತ್ತಿತ್ ನಿಂದ ಗಾಡಿ ಹೋದ್ ಬಿಟ್ಟು ಬರುದು ಸ್ಕೂಲಿಗೆ, ಅಲ್ಲಿಂದ ಕರ್ಕೊಂಡ್ ಬರುದು ಏನ್ ಹರ್ಕತ್ತಿತ್ತು? ಅದಕ್ಕೊಂದು ರೋಡ್ ದಾಟುದು ಗೊತ್ತಿಲ್ಲ, ಯಾವ ಸೈಡ್ ನಡಿಬೇಕನ್ನೋದು ಗೊತ್ತಿಲ್ಲ. ಎಲ್ಲಿ ಹೋಗಿ ಬಿಟ್ಟು ಬರ್ತಿ, ಒಗದ್ ಬರ್ತಿ, ಹಾಕೊಂಡ್ ಬರ್ತಿ, ಹೊಳ್ಳಿ ಬರ್ತಿ. ಇನ್ನೂ ಒಂದೇ ಹೊಂಟಿಲ್ಲ ಅದು. ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಕೆಲವೊಂದಿಷ್ಟು, ಎಲ್ಲ ತಾಯಂದ್ರೆ ಹಂಗ ಇರ್ತಾರಂತ ಹೇಳುದಿಲ್ಲ. ಕೆಲವೊಂದಿಷ್ಟು ಮಂದಿಗೆ ಆ ಮಕ್ಕಳಿಗೆ ಏನಾರು ಮಾಡಿ ಡಬ್ಬಿ ಒಳಗೆ ಹಾಕಿ ಕಟ್ಟುವಷ್ಟು ಪುರ್ಸೊತ್ತಿರುವುದಿಲ್ಲ. 10 ರೂಪಾಯಿ ಕೊಟ್ಟೆ, ಉಮೇಶ್ ಅಂಗಡಿಯಾಗ ಎರಡು ಇಡ್ಲಿ ಹಾಕಿಸ್ಕೊಂಡು ಹೋಗ್ಬಿಡ ಬಾಕ್ಸ್ನಾಗ. 5 ವರ್ಷ ಆಗಿಲ್ಲ, ಚಾದ ಅಂಗಡಿ ನೋಡ್ತದ. ಹಿಂದೊಂದು ಗೌರವ ಇತ್ತು, ಯಾವರ ಹಿರಿಯ ಚಾದ ಅಂಗಡಿಯಾಗ ಅದಾನಂದ್ರೆ ಒಬ್ನು ಹೆಜ್ಜೆ ಇಡ್ತಿದ್ದಿಲ್ಲ ಅಲ್ಲಿ. ಏ ಅಲ್ಲಿ ಗೌಡ್ರ ಅದಾರ, ಅವ್ರು ಹೋಗ್ಯಾರ ಇತ್ತ ಬರ್ತಿದ್ರು. ಈಗ ನಿಮ್ ಬಾಜು ಟೇಬಲ್ಕ ಬಂದು ಕುಂದಿರ್ತಾರ. ಇನ್ನೂ 8 ವಯಸ್ಸಾಗಿಲ್ಲ, ಬೈಕ್ ಮೇಲೆ ಅಡ್ಡಾಡೋದು ಕಲಿಸಿದೆ. ಇನ್ನೂ 5-6 ವರ್ಷ ಆಗಿಲ್ಲ, ಅವ್ನ ಹೋಟೆಲ್ ಪರಿಚಯ ಆತು. ಮತ್ತೆ SSLC ಬಂದ್ಮೇಲೆ ಒಂದು ಬೈಕ್ ಕೇಳವ, ಧಾಬಾ ದುಡ್ಡಕ್ಕೆ ಹೋಗವ ಅವ.
ಹೋಗೋದೇನ್ ಮಾಡ್ಯಾನ? ನೀವು ಯಾವಾಗ ಸುದ್ದಿ ಇಟ್ರಿ ಅವಂಗಿದನ್ನ? ಯಾರ್ ತಪ್ಪು? ನಾವು ನೋವು ಬ್ಯಾನಿ ಏನ್ ಅನ್ನೋದು ಅವ್ರಿಗೆ ತೋರಿಸ್ಕೊಟ್ಟಿಲ್ಲ. ನೀವು ಹಿಂದಿನ ದಿನ ಪರಿಸ್ಥಿತಿ ನೋಡಿದ್ರಿ ಅಂದ್ರೆ, ಇಲ್ಲೆಲ್ಲ ಹಿರಿಯರು ಅದಾರ, ಇವ್ರಿಗೆ ಅರ್ಥ ಆಕತಿ. ನೀರಾವರಿ ಬರೋಕಿನ ಮೊದ್ಲು ಕಿನಾಲ ಐತಲ್ರಿ, ಬರೋಕಿನ ಮೊದ್ಲು, ಬಂದ ಮೇಲೆ ನಮ್ ದಿಮಾಕ್ ಹೆಚ್ಚಿಗೆ ಆಗೈತಿ. ಒಂದು ಹಾಡು ಐತಿ ಅದು ಮೊಹರಂ ಪದದೊಳಗ, ಗೊಡ್ಡ ಬಯಲಾಗಿ ಕಿನಾಲ ಬಂದು ಬಡತನ ಬಯಲಾತು, ಹೆಂಗಸೂರ್ ಚೈನಿ ಹೆಚ್ಚಾತಂತ. ಆಮೇಲೆ ಅದಕ್ಕೆ ಮಾತ್ರ ನೀನು 10 ಕೂರಿಗೆ ಅದಾವ ಅಂದ್ರು ಏನು ಗಂಟಿಲ್ಲ, ತಿನ್ನೋ ಕಾಳು ಬೆಳಿತಿದ್ದಿಲ್ಲ ಒಂದ್ ವರ್ಷದ್ದು. ಆ ಸಣ್ಣ ಸಣ್ಣ ಮಕ್ಳು 8 ವರ್ಷ 10 ವರ್ಷ ಮಂದಿ ಮನೆಯೊಳಗೆ ಜಿತ ಇಟ್ಬಿಡ್ತಿದ್ರು. ಎದಕ್ಕಂದ್ರೆ ರೊಕ್ಕಕ್ಕಲ್ಲ, ಹೊಟ್ಟಿ ಕೂಳಿಗೆ. ಮಕ್ಕಳಿಗೆ, ಹಡದ ಮಕ್ಕಳಿಗೆ ಕೂಳ್ ಹಾಕೋದು ವಜ್ಜಿತ್ತು ಆಗಿನ ಟೈಮ್ ಒಳಗ. ಅಂತ ಪರಿಸ್ಥಿತಿ ಇವತ್ತಿಲ್ಲ. ಎಲ್ಲಾರು ಏನು ಅಂತಂದ್ರೆ ಒಳ್ಳೆ ಸವಲತ್ತೊಳಗ ಅದಾರ. ಎಲ್ಲಾರು ಪೇರೆಂಟ್ಸಿಗೂ ಏನಿರ್ತೈತಿ ಅಂದ್ರ, ನಾವ್ ಏನಾರ ಯಾಕಿರೋಲ್ವಿ, ನಮ್ಮ ಮಕ್ಕಳು ಕಲಿಯಾಕ ಬೇಕು. ಅದು ಮೂಡೈತಿ. ಅಷ್ಟು ಸಾಲಿ ಕಲಿಸ್ಲಾರ್ದಷ್ಟು, ಮಕ್ಕಳಿಗೆ ಕೂಳ್ ಹಾಕ್ಲಾರ್ದಷ್ಟು ಏನ್ ಬಡತನ ಈಗಿಲ್ಲ. ಅರಿವು ಐತಿ ಎಲ್ಲಾರ್ಗು ಪೇರೆಂಟ್ಸ್ಗೆ. ನಾವ್ ಏನಾರ ಯಾಕಾಗಲ್ಪ, ನಮ್ಮ ಮಗಳು ಕಲಿಬೇಕು, ನಮ್ಮ ಮಗ ಕಲಿಬೇಕು. ಇದೇನೋ ಬಂದೈತಿ, ಮತ್ತ ಬಂದೈತಿ ಅಂತೇಳಿ ಹಂಗ ಅಡ್ಮಿಷನ್ ಮಾಡಿಸಿ ಕೈ ಬಿಟ್ರೆ ನಡೀದಿಲ್ಲ. ವಿಚಾರ ಮಾಡ್ಬೇಕಲ್ಲ. ಅವ್ನ ಸಾಲಿಗೆ ಹೊಕ್ಕಾನೋ, ಇನ್ನೆಲ್ಲಾರ ಹೊಕ್ಕಾನೋ, ಓದ್ತಾನೋ, ಬರೀತಾನೋ ಇಲ್ಲೋ, ನಮ್ಮ ಹುಡುಗಂದ ಏನೈತಿ ಪರಿಸ್ಥಿತಿ. ಇವು ಕಾಲೇಜ್ ಆಶ್ಚರ್ಯ ಅನಿಸ್ತತಿ, ಸುಳ್ಳು ಅಂಕರು ಅಲ್ಲ. ನಾ ಹಿಂಗೆ ಹಿಡ್ಕೊಂಡು ಸಾಲದ ಭಾಷಣ ಮಾಡವಲ್ರಿ, ಇದ್ದಿದ್ದ ಮಾತಾಡ್ಬಿಡವ ನಾನು. ಆಶ್ಚರ್ಯ ಅನಿಸ್ತತಿ. PUC second year ಇರ್ತಾವು, ಓದಾಕು ಬರುದಿಲ್ಲ, ಬರೆಯಕ್ಕೂ ಬರುದಿಲ್ಲ. ಮೊನ್ನೆ ಕ್ಲಾಸ್ ರೂಮ್ನಾಗ ಕೇಳಿ ನಾನು, ಕೈ ಎತ್ತಿದ್ರಾಗ ಎಷ್ಟು ಮಂದಿ ಓದಾಕ ಬರಲ್ಲ ಅಂತ ಒಂದು ನಾಲ್ಕು ಮಂದಿ ಎತ್ತಿ ಬಿಟ್ರಿ. ಏನ್ ಮಾಡ್ಲಿ ಅವ್ರು? ನಾನೇನು ಬಡ್ಕೊಲ್ಲಿ ನನ್ನ ಕಾಲೇಜ್ದಾಗ? ಒಂದೇತ ಇದು ಕಲಿಸ್ಲಿ ಅವ್ರಿಗೆ ಪಾಟಿ ತಗೊಂಡು ಹಿಂಗೆ ಬರಿಬೇಕಂತ ಹೇಳಿ. ಏನ್ ಮಾಡ್ತಾರಂತ ಪೇರೆಂಟ್ಸ್ ವಿಚಾರ ಮಾಡ್ಬೇಕು. ಸರ್ ಇಲ್ಲೇ ಇರ್ತಾರ, ಯಾವಾಗಾರ ಕಾಲೇಜ್ ದಿನ ಬರ್ರಿ ಅಂತ ಹೇಳುದಿಲ್ಲ, ದಿನ ಬರ್ಬೇಕು. ಸರ ಏನ್ರಿ ಮತ್ ನಮ್ಮ ಹೆಂಗ ಕೇಳ್ತಾನೋ, ಏನಾರು ಮಂಗ್ಯಾತನ ಎಬ್ಸ್ಯಾನೋ, ಓದ್ತಾನೋ ಬಿಡ್ತಾನೋ. ಪಾಟೀಲ್ ಸರ್ಗೆ ಭೇಟಿ ಆಗೋದಿಲ್ಲ, ಉಳಿದ ಸರ್ ರಗಡ್ ಮಂದಿ ಇದಾರಲ್ಲ, ನೀವು ಮೂರು ದಾಟ್ಕೊಂಡ ಬರ್ತಾರ, ರುದ್ರಪ್ಪನ ಗುಡಿ ದಾಟೇ ಬರ್ತಾರ, ಅಲ್ಲೇ ತರ 2 ನಿಮಿಷ. ಸರ ಏನ್ರಿ ಮತ್ತೆ ಹೆಂಗ ಓದ್ತಾನೋ ಇಲ್ಲ, ಏನೈತಿ ಇಲ್ರಿ. ವಿಚಿತ್ರ. ಮೊನ್ನೆ ನಮ್ಮ ಮನೆ ಅಂತ ಒಂದು ಸ್ಕೂಲ್ ಒಳಗೆ ದೊಡ್ಡ ಜಗಳ, ಸ್ಕೂಲಿಗೆ ಹೋಗಿ ಜಗಳ ಮಾಡಿದ್ರು. ಯಾವ್ದಕ್ಕಂದ್ರ ಅವ್ರ ಹುಡುಗನ ಬಡ್ದಿದ್ದಕ್ಕೆ. ಆಕೆ ಹೆಣ್ಮಗಳು ಸ್ಕೂಲಿಗೆ ಹೋಗಿ ಟೀಚರ್ಗೆ ಏನ್ ಬೇಕಾದ್ ಬೈದಾಳ, ಒಂದು ಉಳಿಸಿಲ್ಲ. ಟೀಚರ್ 3 ದಿನ ಸ್ಕೂಲಿಗೆ ಬಂದಿಲ್ಲ, ಆ ಯಮ್ಮ ಬೈದಿದ್ದಕ್ಕೆ. ನಮಗೊಬ್ನ ಮಗ, ಒಂದಿನ ಒಂದ್ ಪೆಟ್ಟು ಹಾಕಿಲ್ಲ ನಾವು, ಹೆಂಗ್ ಬಡ್ದಿ, ಹೊಲಸು ಹೊಲಸು ಬೈಗಳ.
ಸಮಾಜ ಮಾಡೋ ತಪ್ಪಿದ. ಯಾರವರು? ಶಿಕ್ಷಕರು. ತಂದೆ ತಾಯಿನ ಬಿಟ್ಟು ನೆಕ್ಸ್ಟ್ ಅವ್ರನ್ನ ಒದ್ಯಾಕ ಬಡ್ಯಾಕ ಅಧಿಕಾರ ಇರೋದು ಯಾರಿಗೆ ಅಂದ್ರೆ ಶಿಕ್ಷಕರಿಗೆ. ಸಮಾಜ ಶಿಕ್ಷಕರಿಗೆ ಇರೋ ಈ ಅಧಿಕಾರ ಕಸ್ಕೊಂಡ್ಬಿಟ್ಟೈತಿ. ಮಕ್ಕಳ ಮುಂದ ಶಿಕ್ಷಕರನ್ನ ಯಾವತ್ತೂ ಸಣ್ಣವ್ರು ಮಾಡಕ್ ಹೋಗ್ಬೇಡ್ರಿ. ಏ ಅವ್ರ ಪಾಟೀಲ್ ಸರ್ ನಾ ಹೇಳ್ತೇನೆ, ಅವ್ರ ಹನುಮಂತ ಸರ್ ನನ್ನ ಪರಿಚಯದ್ರ ಹೇಳ್ತೇನೆ ಹೇಳ. ಯಾವಾಗ ಈ ಸಮಾಜ ಬಡಿತಕ್ಕಂತ ಅಧಿಕಾರವನ್ನ ಶಿಕ್ಷಕರಿಂದ ಕಸ್ಗೊತ್ತು, ಪೊಲೀಸ್ ಸ್ಟೇಷನ್ ಒಳಗೆ ಒದಸ್ಕೊಳೋರ್ ಸಂಖ್ಯೆ ಜಾಸ್ತಿ ಆಯ್ತು. ಯಾಕೆ ಹೇಳಿ? ಇವ್ರು ವಾತ ಒದ್ದು ಅವ್ರನ್ನ ಎಲ್ಲಿ ಇಡ್ಬೇಕು, ಹೆಂಗ್ ತಿದ್ಬೇಕು ಹೆಂಗ್ ಇಡ್ತಿದ್ರು ಸಮಾಜ ಅವಾಗ ಅಧಿಕಾರ ಕೊಟ್ಟಿತ್ತು ಅವ್ರಿಗೆ. ಅದನ್ನ ಕಸ್ಕೊಂಡ್ರ ಮತ್ತೆ ಇವ್ರು ಓದಿಲಿಲ್ಲ, ಏನ್ ಮಾಡಿದ್ರು ಕೈ ಬಿಟ್ರ ಮುಂದೆ ಹೋಗಿ ಕಿತ್ವಿ ಮಾಡಿ ಸ್ಟೇಷನ್ದಾಗ ಓದಿಸ್ಕೋತಾರ ಅಷ್ಟೇ. ನೀವು ಅದ ಅಧಿಕಾರ ಶಿಕ್ಷಕರಿಗೆ ಕೊಟ್ಟಿದ್ರಿ ಅಂದ್ರ ಅವ್ರ ಸ್ಟೇಷನ್ದಾಗ ಓದಿಸ್ಕೋ ಪರಿಸ್ಥಿತಿ ಬರುವುದನ್ನ ಇಲ್ಲ, ಬರುವುದನ್ನ ಇಲ್ಲ, ಯಾವ ಕಾಲಕ್ಕೂ ಬರುವುದಿಲ್ಲ. ಎಲ್ಲ ಮಾಡ್ತಿರ್ತೀರಿ ನೀವು. ಒಂದ್ ಸ್ವಲ್ಪ ಮಕ್ಕಳ ಬಗ್ಗೆ ಅದ್ರಾಗ ಒಂದಿಟ್ಟು ಕಾಳಜಿಪ್ಪ ಹುರುಪ್ ಹಾಕ್ರಿ, ಅವ್ರನ್ನ ಓದಕ್ ಹಚ್ರಿ. ಹಾ, ನೀ ಫಸ್ಟ್ 70 ಮಾಡ, ಹಾ ನಿನಗೆ ಇದನ್ನ ಕೊಡಿಸ್ತೇನೆ. 80 ಮಾಡ ಅಂತಾರ, ಏನ್ ಸೈಕಲ್ ಬೇಕಾ ಅವ್ನು ತಗೋ, ಇನ್ನೊಂದು ಬೇಕಾ ತಗೋ, ಕೊಡ್ಬೇಕು. ಇದು ಯಾವ್ದು ಇಲ್ಲ. ಇಲ್ಲ ಆಗಲ್ಲ ಸರ್, ಎಲ್ಲ ಹೇಳಿದ್ರಿ ನಿಮ್ಗೆ. 10 ಮಕ್ಕಂದ್ರೆ 6 ಗಂಟೆಗೆ ಅವು ಶುರು ಆಕ್ಕವ, ನಿಮ್ಮ ಒಂದಿಡ್ದು 10 ಗಂಟೆ ಮಟ್ಟ ಹಚ್ಕೊಂಡು ಹಾಲ್ನ್ಯಾಗ ನೀವು ಕುಂದ್ರ ಎಲ್ಲಿ ಓದೋದು? ಹಂಗ ಒಂದ್ಸಲ ಯೋಚನೆ ಮಾಡ್ರಿ. ನೀವು ಊರಾಗ ರಗಡ್ ರಾಜಕೀಯ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಇದ್ರಾಗೂ ಇರ್ಬೋದು ರಾಜಕೀಯ ಇದ್ದಾರ, ನೀವು ಎಲ್ಲ ಮಾಡ್ತೀರಿ. ನಿಮ್ಮ ಊರಿಗೆ MLA ಬರ್ತಾನ, MP ಬರ್ತಾನ, ಎಲ್ಲಾರು ಎಲ್ಲ ಆಗಿರ್ತೈತಿ. ಊರಿಗೆ ಗಟ್ರ ಮಾಡ್ಸಂತ ಗಟ್ರ ಮಾಡಿಸ್ಕೊಂತೀರಿ, ಲೈಟಿಂದ ಹಾಕಿಸ್ಕೊಂತೀರಿ, ಇನ್ನೇನೋ ದೇವಸ್ಥಾನಕ್ಕೆ ರೊಕ್ಕ ಹಾಕಿಸ್ಕೊಂತೀರಿ, ದೇವಸ್ಥಾನ ಕಟ್ಟಿಸ್ಕೊಂತೀರಿ, ಎಲ್ಲ ಮಾಡ್ಕೊಂತೀರಿ. ಒಬ್ರರ ಒಂದ್ ಹಳ್ಳಿ ಒಳಗರ ನಮ್ಮ ಮಕ್ಕಳಿಗೊಂದು ಉದ್ಯಾನವನ ನಿರ್ಮಾಣ ಮಾಡಿಕೊಡ್ರಿ, ಪಾರ್ಕ್ ಮಾಡಿಕೊಡ್ರಿ, ಯಾರು ಕೇಳಿರ್ನ? ಬನಹಟ್ಟಿಯವ್ರಲ್ಲ, ಇಡೀ ನಿಮ್ ಜಿಲ್ಲಾದಾಗ ಯಾರು ಕೇಳಿರ್ದಿಲ್ಲ ಇಂಥ ಬೇಡಿಕೆ. ಒಬ್ರ ನಮ್ಮ ಮಕ್ಕಳಿಗೆ ಒಂದು ಡಿಜಿಟಲ್ ಚಲೋದೊಂದು ಒಂದು ಗ್ರಂಥಾಲಯ ಸ್ಥಾಪನೆ ಮಾಡಿಕೊಡ್ರಿ ಅಂತ ಯಾವನಾರ MLAನ MPನ ಕೇಳಿರ್ರಿ ನೀವು? ಮನೆ ಕಟ್ಟಿಸ್ತೀರಿ, ಲಕ್ಷ ಗಟ್ಟಲೆ ಖರ್ಚು ಮಾಡಿ ಅಡ್ಗೆ ಮನೆ ಮಾಡ್ತೀರಿ, ಹಾಲ್ ಮಾಡ್ತೀರಿ, ಬೆಡ್ರೂಮ್ ಮಾಡ್ತೀರಿ, ಇನ್ನೊಂದು ಮಾಡ್ತೀರಿ. ಮಕ್ಕಳಿಗೆ ಓದಾಕಂತ ಯಾರ ಒಂದ್ ಎರಡು ರೂಮ್ ಸಪ್ರೇಟ್ ಕಟ್ಸಿರಿ? ಕಟ್ಸಿರಿ ಹೆಂಗ್ರಿ? ಫೋನ್ ತಗೊಳ್ಳೋದು, ಇವು ಮನೆಗೆ ಬರೋಕ್ಕ ನಿಮ್ ಕೈಯನ್ನು ಅವ ಕಸ್ಕೊಂತಾವ ಅಂತ ಕಾಣಿಸ್ತದೆ. ಮುಂಜಾನೆ ಎದ್ದು ಬ್ಯಾಗ್ ಹಾಕೊಂಡ್ ಜೊತೆ ಆಡ್ಕೋತ ಬರ್ತಿರ್ತಾವ ಮನ ಚಂದ ಇಟ್ಕೊಂಡು. ಮತ್ತ ಹಂಗ ಯಾಕಾಗಿರ್ತಾವ ಹೇಳ? ಬೆಳ್ಳ ಬೆಳತನ ಮುಸುಕ್ ಹಾಕೊಂಡು ಸರ್ಸಿರ್ತಾರ.
ಸರಿ, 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 ಆ ಲೆವೆಲ್ಗೆ ಬಂದ್ಬಿಟ್ಟೈತೆ. ಹಿಂಗಾಗಿ ಮಕ್ಕಳ ಬಗ್ಗೆ ಏನು ಅಂತಂದ್ರೆ ನಮಗೂ ಆದಷ್ಟು ಕಾಳಜಿ ಬೇಕು. ಶಿಕ್ಷಕರೊಬ್ಬರಿಂದನೇ ಏನೂ ಮಾಡಕ್ ಸಾಧ್ಯತೆ ಇಲ್ಲ. ಒಳ್ಳೆ ಸಂಸ್ಕಾರ, ಸಂಸ್ಕೃತಿ ಹೇಳ್ಕೊಡ್ಬೇಕು, ನಮ್ಮ ಧರ್ಮ ಅದು. ಯಾವಾಗ ನಾವು ಮಾಡ್ಕೊಂತ ಹೋಗಕ್ಕೆ ಕರೆಕ್ಟ್ ಇಟ್ಟಿರ್ತೇವೆ, ಮುಂದೆ ಆ ದಾರಿ ಒಳಗೆ ಹೋಗತ್ತದ. ಎಲ್ಲ ಇಲ್ಲ. ಇವತ್ತಿನ ನೋಡಿದ್ರ ಅಂಕರು ಏನು ಅದನ್ನ ಸುದ್ದಿ ಹೇಳಂಗನ ಇಲ್ಲ. ಮೊನ್ನೆ ಅಲ್ಲಿ ಬಸ್ನಾಗ ಹೋಗು ಮುಂದೆ ಪಾಪ ಯಾರೋ ಅಜ್ಜಾರ್ ಮುದುಕ್ರು ಅವ್ರು ನಿಂದ್ರಾಕ್ ಬರ್ಲಂತಾರ, ನಡ್ಕೊಂತ ಬಂದು ಫುಲ್ ಬಸ್ ತುಂಬಿಟ್ಟೈತಿ. ಕಾಲೇಜ್ ಬಿಡೋ ಟೈಮ್, ಕಾಲೇಜ್ ಹುಡುಗರು ಎಲ್ಲ ಫುಲ್ ತುಂಬಿಟ್ಟೈತಿ. ನಡ್ಕೊಂತ ಬಂದ್ರಂತವ್ರು. ಬಂದು ಏನು ಸೀಟ್ ಯಾರು ಒಬ್ರು ಬಿಡ್ತಾರ ನೋಡೋಣ. ಅಜ್ಜ ಬರಿಕಿದ್ದ, ನೋಡೋಣ ತಡಿ, ಒಂದು ವಚನಾರ ಹೇಳೋಣ, ಏನಾರ ಬಿಡ್ತಾರನ ಅಂತೇಳಿ ಅಂದ. ದಯವಿಲ್ಲದ ಧರ್ಮ ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲ, ದಯವೇ ಧರ್ಮದ ಮೂಲವಯ್ಯ ಅಂತಂದ ಅಜ್ಜ ವಚನ. ಇದನ್ನ ಕೇಳರ ಯಾವರ ಎದ್ ನಿಂದಿರ್ತಾನ ಬಿಡ್ತಾನ ಅಂತೇಳಿ. ಅವ ಹುಡುಗರು ಇನ್ನೊಂದು ವಚನ ಹೇಳಿದ್ರು, ಪರರ ಚಿಂತೆ ನಮಗೇಕಯ್ಯ, ನಮ್ಮ ಚಿಂತೆಯೇ ನಮಗೆ ಸಾಲದಯ್ಯ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಹಿರಿಯರಿಗೆ, ಪರ್ಯಾರಿಗೆ, ವಯಸ್ಸಾದವ್ರಿಗೆ, ವಯಸ್ಸಾದವ್ರಿಗೆ ಗೌರವ ಕೊಡೋದು, ಅದು ಇದು ಕಲಿಬೇಕು. ಇವ್ರು ಮಾತಾಡ್ಕೊಂತ ಹೋದ್ರೆ ವಿಚಿತ್ರ ಅನಿಸ್ತತ್ರಿ. ಇವತ್ತಿನ ಮಕ್ಳು ಹೆಂಗಾಗ್ಯಾವ ಅಂದ್ರ, ಅಪ್ಪಗ ಅಪ್ಪ ಅನ್ನವಲ್ರು, ಅವ್ವಗ ಅವ್ವ ಅನ್ನವಲ್ರು, ಅವ್ರು ಸುಮಾರು ಆಕತಿ ಅವ್ರಿಗೆ. ಮನೇಲಿ ಒಂದ್ ಕಡೆ ನಮ್ಮ ಮನ್ಯಾಗ ಜಗಳ ಹತ್ತಿತ್ತು. ಹುಡುಗಿ ಅವ್ರ ಅವನು ಕುಡ್ದಾಗ ತಗ ಜಗಳ ಏನು, ಈಕಿ 8ರ ಬಸ್ಸಿಗೆ ಕಾಲೇಜಿಗೆ ಹೋಗಕ್ಕಿ, ಅವ್ರವ್ವ 8ರ ಬಸ್ಸಿಗೆ ಊರಿಗೆ ಹೋಗಕ್ಕಿ, ನಮ್ಮ ಬಸ್ಸಿಗೆ ನೀ ಬರಬೇಡ ಅಂತ ಆಕಿ. ನೀವು 9ರ ಬಸ್ಸಿಗೆ ಹೋಗು, ನಮ್ಮ ಬಸ್ಸಿಗೆ ಬರಬೇಡ ಅಂದ್ರೆ ಈಕಿ ನಮ್ಮವ್ವ ಅಂತ ಹೇಳಾಕು ಆಕಿಗೆ ಸುಮಾರು ಆಗೈತಿ. ಮತ್ತು ಫ್ಯಾಷನ್ ಮಾಡ್ಕೊಂತ ತಿರುಗ್ತಿರ್ತಾರಲ್ಲ ಇವ್ರು ಕಾಲೇಜ್, ಈಗ ನಿಮ್ಮವ್ವ ಅಂದ್ರೆ ಆಕಿ ಗೆಳತಿಯರ ಯಾರು? ಎಲ್ಲಿಗೆ ಬಂದತ್ ನೋಡ್ರಿ. ಇದು ವಾಸ್ತವ ಸತ್ಯ. ಮುಂದೆ ಇನ್ನೂ ನೋಡ್ರಿ ನೀವು ಹೆಂಗೆ ಆಕತಿ, ಹಿಂಗ ಬಿಟ್ಟಿವಿ ಅಂತಂದ್ರೆ. ಇಲ್ಲಿಗೆ ತಂದಿಟ್ಟೇವು ನಾವು ಇದೆಲ್ಲ.